ಸುತ್ತ ಒಂದು 4 ಎಕರೆ ಏನೈತಲ್ಲ, ಇದು ಸುತ್ತ ಫೆನ್ಸಿಂಗ್ ಮಾಡಿವಿ.
4 ಎಕರೆ ಗೌಡ್ರೆ.
4 ಎಕರೆ ಫೆನ್ಸಿಂಗ್ ಮಾಡಿವಿ.
ಓಹೋ ಹೋ ಹೋ.
1 ಎಕರೆ ಇದು ಹಣ್ಣಿನ ಗಿಡಗಳು ಅದಾವ ನಮ್ಮೆಲ್ಲ. ಇವು ಹಣ್ಣಿನ ಗಿಡ, ನುಗ್ಗಿ ಗಿಡ ಅದಾವ.
ಹಾಂ ಹಾಂ ಹಾಂ. ಹಾಂ ರೀ ಗೌಡ್ರೆ.
ವಿವಿಧ ಜಾತಿ ಬೇರೆ ಬೇರೆ ಹಣ್ಣಿನ ಗಿಡಗಳು ಅದಾವ, ಬೇರೆ ವಿವಿಧ ಜಾತಿ.
ಹಾಂ
50 ಲಕ್ಷ ರೂಪಾಯಿದು ನಾವು ಈಗ ಎಸ್ಟಿಮೇಟ್ ಇದನ್ನ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸಿವಿ.
ಹಾಂ ಹಾಂ.
50 ಲಕ್ಷದಲ್ಲಿ 15 ಲಕ್ಷ ರೂಪಾಯಿ ಲೋನು ಸ್ಯಾಂಕ್ಷನ್ ಆಗೈತೆ ಕೆನರಾ ಬ್ಯಾಂಕ್ನಿಂದ.
ಹಾಂ.
10 ಲಕ್ಷ ನಮ್ಮದು ಸ್ವಂತ ಬಂಡವಾಳ ಹಾಕಿವಿ.
ಸ್ವಂತ ಬಂಡವಾಳ.
ಆಮೇಲೆ ಒಂದು 50 ಲಕ್ಷ, ಇದು 25 ಲಕ್ಷ ಇದಕ್ಕೆ ಸಬ್ಸಿಡಿ ಸಹಾಯಧನ ಐತಿ ಇದಕ್ಕೆ.
ಹಾಂ ಹಾಂ ಹಾಂ.
ಪದ್ಧತಿ ಪ್ರಕಾರ ಮಾಡಬೇಕು. ಅವಕ್ಕೆ ಆದಷ್ಟು ನಮ್ಮಲ್ಲಿ ಈಗೇನು ಲೋಕಲ್ ಫುಡ್ ಏನೈತಲ್ಲ, ಈಗ ನಾವು ಅಜೋಲಾ, ಆಮೇಲೆ ಕುದುರೆ ಮೆಂತಿ, ಆಮೇಲೆ ಈಗ ನಮ್ಮಲ್ಲಿ ಸ್ವಲ್ಪ ಹೊಲ್ದಾಗ ಪಲ್ದಾಗ ಅಡ್ಡಾಡಿ ಸ್ವಲ್ಪ ಹುಳ ಉಪ್ಪುಡಿ ತಿಂದ್ವು ಅಂದ್ರ ಫುಡ್ಡಿನ ಖರ್ಚು ಕಮ್ಮಿ ಆಗ್ತೈತೆ, ರೈತ ಬಲಿಷ್ಠವಾಗಿ ಬರ್ತಾವ.
ಹಾಂ ಹಾಂ. ಕಮ್ಮಿ ಆಗ್ತದೆ, ಬಲಿಷ್ಠವಾಗಿ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮಸ್ಕಿ ತಾಲೂಕಿನ ಮಟ್ಟೂರು ಗ್ರಾಮದಲ್ಲಿದ್ದೀವಿ.
ಮಟ್ಟೂರು.
ನಮ್ಮ ಜೊತೆ ಮಲ್ಲೇಶ್ ಗೌಡ್ರಿದ್ದಾರೆ. ವಿಶೇಷವಾಗಿ ರೇಷ್ಮೆ ಕೃಷಿಯಲ್ಲಿ ಪ್ರವೀಣರು, ಚಾಕಿ ಸೆಂಟರನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಸಮಗ್ರ ಕೃಷಿಯನ್ನು ಮಾಡ್ತಾರೆ. ಈ ಸಮಗ್ರ ಕೃಷಿಯಲ್ಲಿ ಇವತ್ತು ವಿಶೇಷವಾಗಿ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನ ಪಡೆಯಕ್ಕೆ ಬಂದಿದ್ವಿ. ಇವರು ಸುಮಾರು 2,500-3,000 ಕೋಳಿಗಳನ್ನ, ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಇದನ್ನ ಯಾವ ರೀತಿ ಪೋಷಣೆ ಪಾಲನೆ ಮಾಡ್ತಾರೆ, ಜೊತೆಗೆ ಇದರಿಂದ ಯಾವ ತರ ಅನುಕೂಲ ಆಗಿದೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ರೀ ಗೌಡ್ರೆ.
ಹಾ, ನಮಸ್ಕಾರ ನಮಸ್ಕಾರ.
ಗೌಡ್ರೆ, ಮುಂಚೆ ಎಲ್ಲ ಹಸುಗಳ ಬಗ್ಗೆ ಮಾಹಿತಿ ನೀಡಿದ್ರಿ, ಕುರಿ ಸಾಕಾಣಿಕೆ ಬಗ್ಗೆ ನಮ್ಮ ಮಾಹಿತಿ ನೀಡಿದ್ರಿ, ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ನೀಡಿದ್ರಿ. ನೀವು ಕೂಡ ವರ್ಷ ವರ್ಷ ಒಂದು ಹೊಸ ಪ್ರಯೋಗಗಳನ್ನ ಮಾಡ್ತಾ ಹೊರಟಿದ್ರಿ. ಈಗ ವಿಶೇಷವಾಗಿ ಕೋಳಿ ಸಾಕಾಣಿಕೆ ಮಾಡಿದ್ರಿ. ಸಾಮಾನ್ಯವಾಗಿ ಒಂದು ರೇಂಜ್ಗೆ ಮಾಡ್ಬೇಕಂದ್ರೆ ಕೋಳಿ ಸಾಕಾಣಿಕೆ 100 ಮಾಡ್ತಾರೆ, 500 ಮಾಡ್ತಾರೆ, 1000 ಮಾಡ್ತಾರೆ. ನೀವು 3000 ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಯಾವ ತರ ಮಾಡಿದ್ರಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಈಗ ನಮ್ದು ಏನೈತಿ, ಈಗ ನಾವು ಕೋಳಿ ಏನು ಸಾಕಿವಲ್ಲ, ಇದನ್ನ NLM ಸ್ಕೀಮ್ನಾಗ ಐತಿ ಇದು.
ಹಾ ರೀ ಗೌಡ್ರೆ.
ಅಂದ್ರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತಾರ ಅದಕ್ಕೆ, ರಾಷ್ಟ್ರೀಯ ಜಾನುವಾರು ಮಿಷನ್ ಅಂತಾರ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ 1000 ಕೋಳಿನ, ಆಮೇಲೆ ಒಂದು 100 ಹುಂಜ.
ಹ್ಮ್.
ನಮ್ಮಲ್ಲಿ ಏನೀಗ ತಳಿಗಳು ಬರ್ತಾವಲ್ಲ, ಇವೇನ ಗಿರಿರಾಜ, ಗಿರಿರಾಣಿ, ಸ್ವರ್ಣಧಾರ, ಕಾವೇರಿ, ಅಶಿಲ್ಲು, ಇವೆಲ್ಲ ಇವೇನಾದ್ರು ನಮ್ಮ ಸ್ಥಳೀಯ ಕೋಳಿಗಳು.
ಹ್ಮ್. ಹಾ ರೀ ಗೌಡ್ರೆ.
ಆಮೇಲೆ ನಮ್ಮ ಲೋಕಲ್ ತಳಿ, ಈ ನಮ್ಮಲ್ಲಿ ಲೋಕಲ್ ತಳಿ ನಮ್ಮ ಕಕ್ಕೇರಿ ತಳಿ ಅಂತ ಐತೆ. ಇವೆಲ್ಲ ಇಲ್ಲಿ ನಮ್ಮಲ್ಲಿ ಲೋಕಲ್ ತಳಿಗಳು ಸಾಕಕ್ಕೆ ಇದಕ್ಕೆ ಅವಕಾಶ ಐತೆ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲೇ 1000 ಕೋಳಿ 100 ಹುಂಜದಲ್ಲಿ ಏನು ಬರ್ತದ, ಮೊಟ್ಟೆ ಏನು ಬರ್ತಾವಲ್ಲ, ಅವನು ಮರಿ ಮಾಡಿ ನಾವು ಒಂದು ತಿಂಗಳ ತನಕ ಬ್ರೂಡಿಂಗ್ ಮಾಡಿ ರೈತರಿಗೆ ಕೊಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ ಇದು.
ಹಾ ರೀ. ಓಹೋ ಹೋ ಹೋ.
ಆಮೇಲೆ ಇದಕ್ಕೆ 50 ಲಕ್ಷ ರೂಪಾಯಿದು ನಾವು ಈಗ ಎಸ್ಟಿಮೇಟ್ ಇದನ್ನ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸಿವಿ.
ಹ್ಮ್ ಹ್ಮ್.
50 ಲಕ್ಷದಲ್ಲಿ 15 ಲಕ್ಷ ರೂಪಾಯಿ ಲೋನು ಸ್ಯಾಂಕ್ಷನ್ ಆಗೈತೆ ಕೆನರಾ ಬ್ಯಾಂಕ್ನಿಂದ.
ಹ್ಮ್.
10 ಲಕ್ಷ ನಮ್ಮದು ಸ್ವಂತ ಬಂಡವಾಳ ಹಾಕಿವಿ.
ಸ್ವಂತ ಬಂಡವಾಳ.
ಆಮೇಲೆ ಒಂದು 50 ಲಕ್ಷ, ಇದು 25 ಲಕ್ಷ ಇದಕ್ಕೆ ಸಬ್ಸಿಡಿ ಸಹಾಯಧನ ಐತಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ನಮ್ಗೆ 15 ಲಕ್ಷ ಲೋನ್ ಕೊಟ್ಟರು. ಆಮೇಲೆ ನಾವು ಸ್ವಂತ ಒಂದು 15 ಲಕ್ಷ ಹಾಕಿವಿ. ಹಾಕಿ ಒಂದು 260 ಫೀಟ್ ಉದ್ದ, ಒಂದು 24 ಫೀಟ್ ಅಗಲ ಒಂದು ಶೆಡ್ಗಳು ನಿರ್ಮಾಣ ಮಾಡೀವಿ.
ಹ್ಮ್ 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 ಹ್ಮ್.
ಅದರಲ್ಲಿ ಒಂದು 2 ರೂಮ್ ಮಾಡ್ಕೊಂಡಿವಿ, 10-10 ಫೀಟ್ 2 ರೂಮು. ಒಂದರಲ್ಲಿ ಮೊಟ್ಟೆ ಸಂಗ್ರಹ ಮಾಡಕ ಒಂದು ಆಹಾರ ಸಂಗ್ರಹ ಮಾಡಕ್ಕೆ ಒಂದು ರೂಮ್ ಮಾಡೀವಿ.
ಆಹಾರ ಸಂಗ್ರಹ ಮಾಡ್ರಿ.
ಮತ್ತು ಆಮೇಲೆ ಸುತ್ತ ಒಂದು 4 ಎಕರೆ ಏನೈತಲ್ಲ, ಇದು ಸುತ್ತ ಫೆನ್ಸಿಂಗ್ ಮಾಡೀವಿ.
4 ಎಕರೆ ಗೌಡ್ರಿ?
4 ಎಕರೆ ಫೆನ್ಸಿಂಗ್ ಮಾಡೀವಿ.
ಓಹೋ ಹೋ ಹೋ.
1 ಎಕರೆ ಇದು ಹಣ್ಣಿನ ಗಿಡಗಳು ಅದಾವ ನಮ್ಮವೆಲ್ಲ. ಇವು ಹಣ್ಣಿನ ಗಿಡ, ನುಗ್ಗಿ ಗಿಡ ಅದಾವ, ವಿವಿಧ ಜಾತಿ ಬೇರೆ ಬೇರೆ ಹಣ್ಣಿನ ಗಿಡಗಳು ಅದಾವ, ಬೇರೆ ವಿವಿಧ ಜಾತಿವು.
ಹಾಂ ಹಾಂ ಹಾಂ. ಹಾಂ ರೀ ಗೌಡ್ರಿ. ಹಾಂ ರೀ.
ಆಮೇಲೆ 3 ಎಕರೆ ರೇಷ್ಮೆ ಐತಿ.
ಹಾಂ
ಆಮೇಲೆ ಆ ಕಡೆ ನಮ್ಮ ದನ ಕುರಿಗಳು ಅದಾವಲ್ಲ, ಕುರಿ ಹಟ್ಟಿ, ಪರಿ ಹಟ್ಟಿ, ದನದ ಹಟ್ಟಿ, ಆ ಕಡೆ ಎಲ್ಲ ಓಸು ಅವು ತಮ್ಮ ಇಚ್ಛೆ ಸಾರ ಹೋಗಿ ಅಡ್ಡಾಡಿ ಬರ್ತಾವ 4 ಎಕರೆದಾಗನು.
ಹಾಂ. ಅಂದ್ರೆ ಈ 4 ಎಕರೆಕ್ಕೂ ಫೆನ್ಸಿಂಗ್ ಮಾಡ್ರಿ ಏನ್ ಗೌಡ್ರಿ?
ಎಲ್ಲ ಸುತ್ತ ಫೆನ್ಸಿಂಗ್ ಮಾಡೀವಿ.
ಹಾಂ
ಯಾವುದು ಮುಂಗ್ಲಿ ಕಾಟ, ಹಾವಿನ ಕಾಟ, ನರಿ, ನಾಯಿ ಇವು ಯಾವ ನಮ್ಗೆ ಕೋಳಿಗಳಿಗೆ ಧಕ್ಕೆ ಮಾಡ್ಲಾರ್ದಂಗೆ ಅದನ್ನೆಲ್ಲ ಅಷ್ಟೇ ಬಂದೋಬಸ್ತ್ ಮಾಡೀವಿ.
ಹ್ಮ್ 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 ಹ್ಮ್.
ಹಿಂಗಾಗಿ ನಮ್ಗೆ ಆಹಾರದ ಖರ್ಚು ಕಮ್ಮಿ ಆಗ್ತತೆ ಒಂದು. ಆಮೇಲೆ ಹೆಲ್ದಿಯಾಗಿ ಕೋಳಿ ಬೆಳಿತಾವ,
ಹಾಂ, ಮೇನ್ ಅಂದ್ರೆ ಆರೋಗ್ಯವಾಗಿ ಬೆಳಿತಾವ, ಅವು ಸ್ವಚ್ಛಂದವಾಗಿ ತಿರುಗಾಡ್ತಾವ.
ಆರೋಗ್ಯ ಬೆಳಿತಾವ, ಆಮೇಲೆ ಸ್ವಚ್ಛಂದವಾಗಿ ತಿರುಗಾಡ್ತಾವ. ಈಗ ಇದಕ್ಕೆ ಆಹಾರ ಅಂದ್ರೆ ನಾವು ಈಗ ಅಜೋಲ ಒಂದು ದಿವಸ 1 ಕ್ವಿಂಟಲ್ ನಮ್ದು ಅಜೋಲ ಬರ್ತತೆ.
ಹಾಂ ರೀ ಗೌಡ್ರಿ.
ಇನ್ನು ಬಯೋಪ್ಲಾಕ್ಸ್ ಅಂತ ಇದ್ವು, ಆ ಬಯೋಪ್ಲಾಕ್ಸ್ನ ನಾವು ಇದಕ್ಕೆ ಮೀನಿಗೆ ಇದಕ್ಕೆ ಅಜೋಲ ಕನ್ವರ್ಟ್ ಮಾಡೀವಿ.
ಹ್ಮ್ ಹ್ಮ್.
ಅದು ಒಂದು ದಿವ್ಸಕ್ಕೆ 1 ಕ್ವಿಂಟಲ್ ಅಜೋಲ ಬರ್ತತೆ.
ಹಾಂ ರೀ.
ಆಮೇಲೆ ಕುದುರೆ ಮೆಂತೆ ಒಂದು ಅರ್ಧ ಎಕರೆ ಹಾಕಿವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು ಈಗ ಇದ್ರ ಪಪ್ಪಾಯ ಹಣ್ಣು ನಮಗೆ ವೇಸ್ಟ್ ಬರ್ತಾವ.
ಹ್ಮ್.
ಪಪ್ಪಾಯ ಹಣ್ಣು ಒಂದು ವೇಸ್ಟ್ ಬರ್ತಾವ, ಅವನ್ನೊಂದಿಷ್ಟು ಹಾಕ್ತೀವಿ. ಆಮೇಲೆ ಇದು ಈ ಮತ್ತು ಉಳಿದಂತೆ ಸಜ್ಜಿ, ಜೋಳ, ಮೆಕ್ಕೆಜೋಳ ಇವನ್ನೆಲ್ಲ ನಾವು ನಮ್ಮ ಸ್ಥಳೀಯ ಏನು ಸಿಗ್ತಾವಲ್ಲ ಇವನ್ನೆಲ್ಲ ಹಾಕಿ ಬೆಳಿತೀವಿ, ಹಾಕ್ತೀವಿ.
ಹ್ಮ್.
ಆಮೇಲೆ ಇದೇನು ನುಗ್ಗಿ ತಪ್ಪಲ ಒಂದು ಬರ್ತದಲ್ಲ, ಈ ನುಗ್ಗಿ ತಪ್ಪಲ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಭಾಳ ಆರೋಗ್ಯಕರವಾಗಿ ಬೆಳಿತಾವು.
ಹ್ಮ್ ಹ್ಮ್ ಹ್ಮ್. ಈಗ ಮರಿ ತರ್ಬೇಕಾದ್ರೆ ಯಾವ ತರ ಮರಿ ತಂದ್ರಿ ಗೌಡ್ರಿ?
ಮರಿ ನಾವೇನ ಇದನ್ನ ಅಲ್ಲೇ ಯಾಚರಿ ಸೆಂಟ್ರ್ ಐತು ಯಾವ್ದಾವ ಅಲ್ಲೇ ಒಂದು ಚನ್ವೀರಿಗೌಡ ಅಂತ ಒಬ್ಬ ಮಾಡ್ಯಾನ, ಅಥವಾ ಒಬ್ಬತ್ ಮಾಡ್ಯಾನ. ಆಮೇಲೆ ಒತ್ತ ಮಿಲ್ಲನ್ ಚಾಕಿ ಸೆಂಟ್ರ್ ಅಂತ ಐತೆ, ಅವ್ರ ಹತ್ರ ತಂದಿವಿ ನಾವು.
ಹ್ಮ್.
ಅಲ್ಲೇ 3000 ಕೋಳಿ ತಂದಿವಿ ನಾವು. ಒಬ್ಬತ್ತನ ತಕ 2000, ಒಬ್ಬತ್ತನ ತಕ 1000 ತಂದ್ವಿ.
3000. ಹ್ಮ್ ಹ್ಮ್ ಹ್ಮ್.
ಅವು 88 ರೂಪಾಯಿಗೆ ಒಂದು ಮರಿ ಇಲ್ಲೇ ಇಳಿಸಿ ಹೋದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಲೋಕಲ್ ತಳಿ ಅಂತೇಳಿ ಅವ್ರು ಕೊಟ್ಟರು ಅದನ್ನ, ಜವಾರಿ ತಳಿ ಅಂತ.
ಹ್ಮ್. ಅಂದ್ರೆ ನಮ್ ಜವಾರಿ ತಳಿ ಇದ್ದಂಗಿಲ್ಲ.
ನಮ್ಮ ಜವಾರಿ ತಳಿನ ಬೇರೆ, ಇಲ್ಲಿ ಲೋಕಲ್ ನಾವು.
ಹೌದು. ಹ್ಮ್
ಅಲ್ಲಿ ಹುಬ್ಳಿ ಸೈಡ್ ಇರೋದು ಜವಾರಿ ತಳಿ ಬೇರೆ.
ಹ್ಮ್ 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 ಹ್ಮ್.
ಅದು ನಮ್ಮಲ್ಲೇ ಜನರಿಗೆ ಸ್ವಲ್ಪ ನಮ್ಮ ಭಾಗದ ಕೋಳಿ ಜಾಸ್ತಿ ಇಲ್ಲೇ ಬೇಡಿಕೆ ಐತೆ.
ನಮ್ ಭಾಗದ ಜನರಿಗೆ ಇಷ್ಟ ಆಗಲ್ಲ. ಹೌದ್ರಿ.
ಹಂಗಾಗಿ ನಾವು ಸ್ವಲ್ಪ ಅದನ್ನ ಇವನ್ನ ಎಲ್ಲ ಸ್ವಲ್ಪ ಇವನ್ನ ಕಡಿಮೆ ಮಾಡಿ ಅಲ್ಲಿ ನಮ್ಮಲ್ಲಿ ಲೋಕಲ್ ತಳಿ ಅದಾವ ಅಲ್ಲಿಗೆ ನಮ್ಮಲ್ಲಿ ಈ ಕಕ್ಕೇರಿ ತಳಿ ಬರ್ತೈತೆ ಒಂದು, ಅದೆಲ್ಲ ಈ ಪಂಚಕ ಗಿಂಜಕ ಆಮೇಲೆ ಈ ಫೈಟ್ರ್ ಕೋಳಿವು ಅವೆಲ್ಲ ಸ್ವಲ್ಪ ಕಾಸ್ಟ್ಲಿ ರೇಟ್ನಾಗ ಹೋಗ್ತಾವು, ತೂಕನೂ ಜಾಸ್ತಿ ಬರ್ತತೆ.
ಹಾಂ ರೀ. ಹಾಂ ರೀ, ಬೆರಸು. ಹೌದ್ರಿ. ತೂಕನು ಜಾಸ್ತಿ ಬರ್ತದೆ.
ಆಮೇಲೆ ನಮ್ಮಲ್ಲಿಗೆ ಒಳ್ಳೆ ಅವಕ್ಕೆ ರೇಟನ್ನು ಸಿಗ್ತತೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ಅಂದ್ರ
ಮೊಟ್ಟೆನೂ ಭಾಳ ಕಾಸ್ಟ್ಲಿ ಹೋಗ್ತಾವ.
ನಮ್ ಕಡೆ ಜಾಸ್ತಿ ಸಾಕೋದು ಅದನ್ನೇ.
ಆಮೇಲೆ ಜಾಸ್ತಿ ಸಾಕೋದು ಅವೇ.
ಹೌದ್ರಿ.
ಅದನ್ನ ನಾವು ಈಗ ಇವನ್ನೆಲ್ಲ ಮಾರಾಟ ಮಾಡಿ ಆ ತಳಿನ ನಾ ಇದು ಇಂಪ್ರೂವ್ ಮಾಡ್ಬೇಕಂತ ನಾನು ಈಗ ಮುಂದಲ ಯೋಜನೆ ಇರೋದು. ಈಗ ಫಸ್ಟ್ ಸಬ್ಸಿಡಿ ಒಂದು 12.5 ಲಕ್ಷ ಬರೋದೈತಿ ಒಂದನೇ ಸಬ್ಸಿಡಿ.
ಈಗ ನೀವು ಹಾ ರೀ ಗೌಡ್ರ.
ಅದು ಬಂದ ಮೇಲೆ ನಾವು ಯಂತ್ರಗಳನ್ನ ಖರೀದಿ ಮಾಡ್ಬೇಕಾಗತ್ತ. ಆ ಒಂದು ಇನ್ಕ್ಯುಬೇಟ್ರು, ಆಮೇಲೆ ಈ ಜನ್ರೇಟ್ರು, ಆಮೇಲೆ ಇದು ಒಂದು ಯಾತ್ರಿ, ಇವೆಲ್ಲ ಎಕ್ವಿಪ್ಮೆಂಟ್ಗಳು ತಗೊಂಡ್ಬಂದು ಚಾಲು ಮಾಡ್ಬೇಕು. ಆಮೇಲೆ ಚಾಲು ಮಾಡಿ ನಮ್ಮಲ್ಲಿ ಏನೈತೆ ಬ್ರೂಡಿಂಗ್ ಮಾಡಿ ಒಂದು ತಿಂಗಳ ತನಕ ಅವನ್ನ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಾಗೈತೆ. ಈ ಯಾವ ಒಂದು ಯೋಜನೆ ಇದು ಇದರಲ್ಲಿ ಇರೋದು ಈಗ.
ಈಗ ಇನ್ನೊಂದು ಮುಖ್ಯವಾಗಿ ಅಂದ್ರೆ ನೀವು ಇದು ಜವಾರಿ ಇದ್ರೂ ಕೂಡ ನಮ್ಮಲ್ಲಿ ಸಾಕ್ಬೇಕಂದ್ರೆ, ನೀವು ರೈತರಿಗೆ ಕೊಡ್ಬೇಕಂದ್ರೆ ನಮ್ಮ ಏರಿಯಾದ ಸ್ಥಳೀಯ ಕೋಳಿಗಳು ಕೊಟ್ರೆ ಅನುಕೂಲ ಆಗ್ತದ್ರಿ.
ಇಲ್ಲ, ಅದು ಏನಂದ್ರೆ ನಾವು ಜವಾರಿ ಅಂದ್ಕೂಡ್ಲೆ ಮತ್ತೆ ಎಲ್ಲ ಕಡೆ ಒಂದೇ ತರ ಇರ್ತಾವ ಬಿಡಂತ ನಾ ತರಿಸಿದೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಈ ಕೋಳಿಗಳಿಗೆ ಸ್ವಲ್ಪ ಅಷ್ಟು ಜವಾರಿ ಅಂದ್ರೂ ಅವರು ಇಲ್ಲಿ ನಮ್ಮಲ್ಲಿ ಜವಾರಿಗೆ ಇದು ಡಿಫ್ರೆನ್ಸ್ ಆಗ್ತತೆ.
ಇದಕ್ಕ ಬಹಳ ವ್ಯತ್ಯಾಸ ಅದ್ರಿ. ಹೌದ್ರಿ.
ಹಂಗಾಗಿ ನಮ್ಮಲ್ಲಿ ಜವಾರಿ ಹೆಚ್ಚಿನ ಜನ ಕೇಳೋದು ನಮ್ಮಲ್ಲಿ ಜವಾರಿ ಕೇಳ್ತಾರ.
ಹೌದ್ರಿ.
ಹಂಗಾಗಿ ನಾಳೆ ನಾವು ಮರಿ ಮಾಡಿದ ಮೇಲೆ ಇವು ಮಾರಾಟ ಆಗ್ಲಿಕ್ಕಂದ್ರೆ ನಮ್ಗೆ ಸಮಸ್ಯೆ ಆಗತ್ತ.
ಹೌದ್ರಿ.
ಅದಕ್ಕೆ ನಾವು ಮತ್ತೆ ಈಗ ಇಲ್ಲಿ ಲೋಕಲ್ ತಳಿನ ನಾವು ಸಾಕಿಬಿಟ್ರೆ ನಮ್ಗೆ ಮುಂದೆ ಮಾರ್ಕೆಟ್ ಈ ಮರಿಗಳ ಮಾರ್ಕೆಟ್ ಮಾಡೋದಾಗ್ಲಿ, ತತ್ತಿ ಮಾರ್ಕೆಟ್ ಮಾಡೋದಾಗ್ಲಿ, ಕೋಳಿ ಮಾರ್ಕೆಟ್ ಮಾಡೋದಾಗ್ಲಿ ನಮಗೆ ಈಸಿ ಆಗತ್ತಂತೇಳಿ ಅದನ್ನ ನಾನು ಈಗ ಗಮನದಲ್ಲಿಟ್ಕೊಂಡು ಈಗ ಇವನ್ನೆಲ್ಲ ಮಾರಾಟ ಮಾಡಿ ಅವ್ನ ತರ್ಬೇಕಂತ ಒಂದು ವಿಚಾರ ಮಾಡೀನಿ.
ಗೌಡ್ರೆ, ಈಗ ಈ 5 ತಿಂಗಳು ಆಗ್ಯದ ಅಂತ ಹೇಳ್ತೀರಿ. ಎಷ್ಟು ಅಂದಾಜು ಖರ್ಚು ವೆಚ್ಚ ಲೆಕ್ಕ ಹಾಕಿದ್ರೆ ಹೆಂಗ ಅನ್ಸ್ತದ್ರಿ?
ಈಗ ನಾವು ಒಂದು ಸುಮಾರು ಒಂದು 6-7 ಲಕ್ಷ ರೂಪಾಯಿ ಖರ್ಚು ಮಾಡೀವಿ ಇದಕ್ಕೆ ಫುಡ್ಡಿಗೆ. 6-7 ಲಕ್ಷ ರೂಪಾಯಿ ಖರ್ಚು ಮಾಡೀವಿ. ಫುಡ್ಡು ಬಂತು ಇದು, ಮತ್ತೆ ಮರಿ ತರಕ್ಕೆ ಹೋಗ್ಕೊಂಡ್ 2 ಲಕ್ಷ 2.5 ಲಕ್ಷ ಮರಿಗೆ ಹೋಗ್ಯಾವ. ಇವೆಲ್ಲ ಹೋಗಿ ಒಂದು ಈಗ ನಮ್ಮಲ್ಲಿ ನಾವು ಮಾಡಿದ್ದು ಒಂದು 7 ಲಕ್ಷ ಅಥವಾ 7-7.5 ಲಕ್ಷ ಆಗ್ತತೆ. ಮತ್ತೆ ಇದು ಎಷ್ಟಾಗತ್ತೆ ನೀವು ಓಸು ಮಾರಾಟ ಮಾಡಿದ್ರೆ ನಮ್ಗೆ ಲೆಕ್ಕ ಸಿಗುತ್ತೆ.
ಹ್ಮ್ ಹ್ಮ್ ಈಗ ಮಾರಾಟ ಮಾಡ್ತಾ ಇದ್ರಿ ಏನ್ ಗೌಡ್ರ?
400 ರೂಪಾಯಿ ಕೆಜಿ ಇಲ್ಲೇ ಜಾಗದ ಮ್ಯಾಗ ಕೊಡಕ್ಕೆ ಹಚ್ಚಿವಿ.
ಹಾ ರೀ.
400 ರೂಪಾಯಿ ಕೆಜಿ, 10 ರೂಪಾಯಿ ಒಂದು ಮೊಟ್ಟೆ ಕೊಡಕ್ಕೆ ಹಚ್ಚಿವಿ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲೇ ಬಂದಂಗೆಲ್ಲ ಇಲ್ಲಿನೂ ಕೊಡ್ತೀವಿ, ಸಂತಿಗೂ ಹೋಗಿ ಮತ್ತೆ ಸೇಲ್ ಮಾಡಕ್ಕೆ ಹಚ್ಚಿವಿ.
ಹ್ಮ್ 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 ಹ್ಮ್
ಹೋಗಕ್ಕೆ ಹಚ್ಚವ. ಇವೆಲ್ಲ ಮಾರಾಟ ಆದ್ಮೇಲೆ ನಾವು ಮತ್ತೆ ನಮ್ಮ ಲೋಕಲ್ ತಳಿನ ನಾವು ಇಂಪ್ರೂವ್ ಮಾಡ್ಬೇಕಂತ ಮಾಡೀವಿ ನಮ್ಮಲ್ಲಿ ಕಾಕೇರಿ ತಳಿ.
ಹ್ಮ್ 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 ಒಟ್ನಲ್ಲಿ ಕೋಳಿ ಸಾಕಾಣಿಕೆ ಪದ್ಧತಿ ಪ್ರಕಾರ ಮಾಡಿದ್ರೆ ಲಾಭ ಐತ್ರಿ.
ಪದ್ಧತಿ ಪ್ರಕಾರ ಮಾಡ್ಬೇಕು. ಅವಕ್ಕೆ ಆದಷ್ಟು ನಮ್ಮಲ್ಲಿ ಏನು ಲೋಕಲ್ ಫುಡ್ ಏನೈತಲ್ಲ, ಈಗ ನಾವು ಅಜೋಲಾ, ಆಮೇಲೆ ಕುದುರೆ ಮೆಂತಿ, ಆಮೇಲೆ ಈಗ ನಮ್ಮಲ್ಲಿ ಸ್ವಲ್ಪ ಹೊಲ್ದಾಗ ಪಲ್ದಾಗ ಅಡ್ಡಾಡಿ ಸ್ವಲ್ಪ ಹುಳ ಪುಡಿ ತಿಂದ್ವು ಅಂದ್ರೆ ಫುಡ್ಡಿನ ಖರ್ಚು ಕಮ್ಮಿ ಆಗ್ತೈತಿ, ಬಲಿಷ್ಠವಾಗಿ ಬರ್ತಾವ.
ಹ್ಮ್ ಹ್ಮ್ ಕಮ್ಮಿ ಆಗ್ತದ, ಬಲಿಷ್ಠವಾಗಿ ಬರ್ತಾವ ಅವನು.
ಯಾಕಂದ್ರೆ ಅವು ನೀವು ಕೂಡಲೇ ಕೆಲವು ಮಂದಿ ಏನ್ ಮಾಡ್ತಾರ, ಶೆಡ್ನ್ಯಾಗ ಹಾಕ್ತಾರ.
ಹಾ ರೀ.
ಶೆಡ್ನ್ಯಾಗ ಹಾಕಿ ಅವು ಇವನ್ನ ಏನಂತಲ್ಲ ರೆಡಿಮೇಡ್ ಫೀಡು ಅವೆಲ್ಲ ಹಾಕ್ತಾರ.
ಹ್ಮ್
ಅವೇನ ಬೆಳಿತಾವ, ಆದ್ರೆ ಮಾಂಸ ರುಚಿ ಬರಲ್ಲ ಅಂತ ಭಾಳ ಮಂದಿ ತಿನ್ನೋರು ಹೇಳ್ತಾರೆ ಅದಕ್ಕೆ.
ಹ್ಮ್ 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 ಹ್ಮ್
ಹಿಂಗಾಗಿ ನಾವು ಬಿಸಿಲಿಗೆಲ್ಲ ಇದು ಓಡಾಡುತ್ತಲ್ಲ ಹೊರಗ, ಇದಾಗಿ ಬಿಸಿಲಿಗೆ ಓಡಾಡೋದ್ರಿಂದ ಇದ್ರ ಮಾಂಸ ಅಥವಾ ತತ್ತಿ ಭಾಳ ರುಚಿ ಇರ್ತತೆ, ಆಮೇಲೆ ಪೌಷ್ಟಿಕ ಇರ್ತತೆ ಅಂತ ಹೇಳ್ತಾರೆ.
ಹ್ಮ್ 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 50-100 ಕೋಳಿ ಸಾಕಿದವರು ಮಾರಾಟ ಮಾಡ್ಲಿಕ್ಕೆ ಸ್ವಲ್ಪ ಒದ್ದಾಡ್ತಿರ್ತಾರ್ರಿ. ನೀವು ಯಾವ ತರ ನಿಭಾಯಿಸ್ಕೊಂಡು ಹೊಂಟ್ರಿ?
ಈಗ ನಮ್ಮ ಮತ್ತು ಇದು ನಮ್ದು ಏನಂದ್ರೆ, ಈಗ ನಾವು 1000 ಇದ್ರಾಗ ನಾವು ಉಳಿಸಬೇಕಾಗಿತ್ತು, 1000 1200 ಉಳಿಸಬೇಕಂತ ನಾನು ಲೆಕ್ಕ ಹಾಕಿದ್ದೆ. ಮತ್ತೆ ಅದನ್ನ ಈ ಬೇರೆ ಈಗ ನಾವು ನಮ್ಮ ತಳಿನ ತಳಿಗಳು ಚೇಂಜ್ ಮಾಡ್ಬೇಕಂತೇಳಿ, ನಮ್ಮ ಲೋಕಲ್ ತಳಿ ಚೇಂಜ್ ಮಾಡ್ಬೇಕಂತ ಅಂಬುದಕ್ಕೆ ಲೆಕ್ಕಕ್ಕೆ ಇವನ್ನ ಸೇಲ್ ಮಾಡಿ ಇಲ್ಲೇ ಜಗದ ಮ್ಯಾಗ 400 ರೂಪಾಯಿ ಹೋಗಕ್ಕೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಸಂತೆ ಪಂತಿಗೂ ಸ್ವಲ್ಪ ಹೋಗಿ ಮಾರಾಟ ಮಾಡ್ತೀವಿ.
ಯಾವ್ಯಾವ ಸಂತೆ ರೀ?
ಇವು ನಮ್ಮಲ್ಲಿ ಈಗ ಮುದ್ಗಲ್ ಸಂತೆ ಐತೆ, ಈ ಕುಕ್ಕನಪಳ್ಳಿ ಸಂತೆ ಐತೆ, ಇಂಥವಕ್ಕೆಲ್ಲ ಮಾರಾಟ ಮಾಡಿ ನಾವು ಇಲ್ಲದ್ರೆ ನಾವೇ ನಾವು ಮಾರಾಟ ಮಾಡೋದೇನು ಇದ್ದಿಲ್ಲ ನಮ್ಗಿದು.
ಹಾಂ ರೀ. ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಇದನ್ನ ಉಳಿಸಬೇಕಂತಾನೆ ಇತ್ತು, ಅಭಿವೃದ್ಧಿ ಮಾಡ್ಬೇಕಂತ ಇತ್ತು.
ಅಭಿವೃದ್ಧಿ ಮಾಡ್ಬೇಕಂತ.
ಆಮೇಲೆ ಜನರದ್ದು ಏನೈತಲ್ಲ ಬೇಡಿಕೆ, ನಾವು ಬೇಡಿಕೆ ತಕ್ಕಂತೆ ನಾವು ಇಲ್ಲಿ ಬೆಳಿಬೇಕಲ್ಲ, ಅದ್ರ ತಕ್ಕಂತೆ ನಮ್ಮ ಲೋಕಲ್ ತಳಿ ಆದ್ರೆ ನಮ್ಗೆ ಬೇಡಿಕೆ ಜಾಸ್ತಿ ಆಗ್ತತೆ.
ಹೌದ್ರಿ.
ಆ ಒಂದು ವಿಷಯಕ್ಕೆ ಇದನ್ನ ನಾವು ಮಾಡಿ ಇದನ್ನು ಜವಾರಿನೇ. ಅಂದ್ರೆ ಆ ಭಾಗದ ಒಂದೊಂದು ಈಗ ಆಕಳುಗಳಲ್ಲಿ ಬೇರೆ ಬೇರೆ ಆ ಕಡೆ ಮಲೆನಾಡು ಗಿಡ್ಡ ಅಂತ ಬರ್ತಾವ, ಆ ಕಡೆ ದೇವಣಿ ಅಂತ ಬರ್ತಾವ, ಕಿಲಾರಿ ಅಂತ ಬರ್ತಾವ.
ಹೌದ್ರಿ.
ಇದ್ರಗತೆನೆ ಒಂದೊಂದು ತಳಿಗಳು ಬೇರೆ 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 ಕಡೆ ಒಂದೊಂದು ಭಾಗದಾಗ ಅದಾವು. ಆ ಕಡೆ ನಮ್ಮಲ್ಲೇ ಕಕ್ಕೇರಿ ಕೋಳಿ ಅಂತ ಬರ್ತೈತಲ್ಲ, ಅದು ಕಾಲು ಗೀಲು ಹತ್ರ ಇರ್ತತೆ, ಆಮೇಲೆ ಸೈಜ್ ಬರ್ತತೆ ಕೋಳಿ ಇದು ತೂಕ ಗೀಕ.
ನಮ್ಮಲ್ಲಿ ಕಕ್ಕೇರಿ ಪಡಿ ಜಾಸ್ತಿ ಫೇಮಸ್ ಅದು. ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಫೈಟ್ರಿಗೇನು ಬರ್ತೈತೆ ಅದು, ಯಾಕೆ ಹೆಚ್ಚಾಗಿ ಇದನ್ನ ಪಂಜ ಆಡಕ್ಕೆ ಒಯ್ತಾರೆ ಅದನ್ನ.
ಹೌದ್ರಿ. ಹೌದ್ರಿ.
ಹಂಗಾಗಿ ಅದಕ್ಕೆ ಒಳ್ಳೆ ವ್ಯಾಲ್ಯೂ ಬೆಲೆ ಇರೋದಕ್ಕೆ ನಾವು ಆ ತಳಿ ಸಾಕಿದ್ರೆ ನಾಳೆ ನಮ್ಗಿಲ್ಲಿ ಮೊಟ್ಟೆ ಆಯ್ತು, ಆಮೇಲೆ ಇವು ಕೋಳಿಗಳು ಮಾರಾಟಕ್ಕೆ ಈಸಿ ಆಗುತ್ತೆ ಅಂತ ನಾನು ಆ ಒಂದು ಪ್ಲಾನ್ ಮಾಡಿ ರೈತರಿಗೆ ಕೊಡೋಕಾಗ್ತಂತ ಅನುಕೂಲ ಅಂತ ಮಾಡಿದ್ದೀನಿ.
ಮತ್ತೆ ರೈತರಿಗೆ ಕೊಡಕ್ಕೂ ಅನುಕೂಲ ಆಗುತ್ತೆ. ಓಕೆ. ಈ ಕೋಳಿಗಳು ಯಾರಾದರೂ ಬೇಕಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾರಾಟ ಮಾಡ್ತೀರೇನ್ರಿ?
ಮಾರಾಟ ಮಾಡ್ತೀವಿ. ಒಮ್ಮೆ ಹಂಗೇನ್ರ ಟೋಕಾಗಿ ಭಾಳಷ್ಟು ಅವ್ರು ತಗಂತೀವಿ ಅಂತಂದ್ರೆ ಒಂದು 500 1000 ಹಿಂಗೆ ತಗಂತೀವಿ ಅಂದ್ರೆ ಏನೋ ನೋಡಿ ಬಿಟ್ಟು ಕೊಡೋಣ, ಬೇಕಾದ್ರೆ ಬಿಟ್ಟು ಕೊಟ್ರೆ ರೇಟ್ ಸ್ವಲ್ಪ ಕಡಿಮೆ ಮಾಡಿ ಕೊಡೋಣ.
ಹಾಂ ರೀ. ಓಕೆ.
ನಾವು ಚಿಲ್ಲರೆ ಈಗೆಲ್ಲ ಕೊಡ್ತೀವಲ್ಲ ಅವ್ನು ಮತ್ತೆ 400 425 ಹಿಂಗೆ ಬಿಡ್ತಾವ.
ಹ್ಮ್
ಮತ್ತು ಯಾರಿಗಾರ ಬೇರೆದವ್ರಿಗೆ ನಾವು ದೊಡ್ಡ ಪ್ರಮಾಣದ ಸ್ವಲ್ಪ ಜಾಸ್ತಿ ಒಯ್ತಾರಂದ್ರೆ 500 1000 ಕೋಳಿ, ಅವ್ರಿಗೆ ಸ್ವಲ್ಪ ರೇಟ್ ಕನ್ಸೆಷನ್ ಮಾಡಿ ಕೊಡೋಣ.
ಹ್ಮ್ ಓಕೆ ಸರ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ವಿಶೇಷವಾಗಿ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ವಿಶೇಷವಾದಂತ ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಇಲ್ಲಿ 1 ಎಕರೆಯಲ್ಲಿ ಹಲವಾರು ತರದ ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಇದರ ಜೊತೆಗೆ ಕೋಳಿಗಳಿಗೆ ವಿಶೇಷ ಪೌಷ್ಟಿಕ ಆಹಾರವಾಗಿ ನುಗ್ಗೆಯನ್ನ ಬೆಳೆಸಿದ್ದಾರೆ. ಇದನ್ನು ಕೂಡ ಈ ರೀತಿ ಕಟ್ ಮಾಡಿ ಹಾಕ್ತಾ ಇರ್ತಾರೆ. ಈ ರೀತಿ ಹಾಕೋದ್ರಿಂದ ಅವು ಸ್ವಚ್ಛಂದವಾಗಿ ಮೇಯ್ತವೆ. ಜೊತೆಗೆ ವಿಶೇಷವಾಗಿ ಈ ಅಜೋಲಾ ಫುಡ್ ಅನ್ನು ಕೂಡ ಈ ಕೋಳಿಗಳಿಗೆ ಹಾಕ್ತಾರೆ. ಇದರಿಂದ ಅಜೋಲಾದಿಂದ ಉತ್ತಮ ಪೌಷ್ಟಿಕ ಆಹಾರ ಅಂತಾನೆ ಹೇಳ್ಬೋದು. ಕೋಳಿಗಳ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗುತ್ತದೆ ಈ ಅಜೋಲಾ. ಈ ರೀತಿಯಾಗಿ 4 ಎಕರೆ ಓಪನ್ ಪ್ಲೇಸ್ ಇದೆ. ಇಲ್ಲಿ ಹಣ್ಣಿನ ಗಿಡಗಳು ಮತ್ತು ನುಗ್ಗೆ ಸೊಪ್ಪನ್ನ ಹಾಕಿದ್ದಾರೆ. ಹೊರಗಡೆ ರೇಷ್ಮೆ ತೋಟ ಇದೆ. ಅದ್ರ ಜೊತೆಗೆ ಕುರಿ ಶೆಡ್ಡು, ಕೋಳಿ ಶೆಡ್ ಇದೆ. ಇಲ್ಲೆಲ್ಲ ಕೂಡ ಸ್ವಚ್ಛಂದವಾಗಿ ಹುಳ ಉಪ್ಪಡಿಗಳನ್ನ ಮೇಯ್ಕೊಂಡು ಆರಾಮಾಗಿ ಬೆಳ್ಕೊಂತವೆ. ಈ ರೀತಿ ವಿಶೇಷ ರೀತಿಯಲ್ಲಿ ಜವಾರಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಗೌಡ್ರು ಮಾಡುತ್ತಿರುವ ಕೃಷಿ ಪದ್ಧತಿಯ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.